Hi friends, welcome back to my YouTube channel. ನಾನಿವತ್ತು ಕಾಂದ ಚೂಡ ಮಾಡ್ತಾಯಿದ್ದೀನಿ ನೋಡಿ, ಹೇಗೆ ಮಾಡೋದಂತ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೆ ಶೇಂಗಾ ಹುರಿಯೋಕೆ ಹಾಕ್ತಾಯಿದ್ದೀನಿ ನೋಡಿ. ಅದ್ರ ಜೊತೆಗೆ ಪುಟಾಣಿ ಕೂಡ ಹುರಿಯೋಕೆ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಹೊತ್ತು ಹುರ್ಕೊಳ್ಬೇಕು, ರೆಡ್ಡಿಶ್ ಆಗಿ ಬರಬೇಕು, ಅಂದರೆ ಕುರುಕುರು ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಇಂಗು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಕಲಿಸ್ತೀನಿ ನೋಡಿ. ಅದಾದಮೇಲೆ ಒಂದು ಸ್ವಲ್ಪ ಆನಿಯನ್ನು, ಒಂದಿಷ್ಟು ಹಸಿದು ಹಾಕಬೇಕು, ಒಂದಿಷ್ಟು ಒಗ್ಗರಣೆಗೆ ಹಾಕಿಬಿಡಬೇಕು. ಅದನ್ನ ಕಲಿಸ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಆನಿಯನ್ ಫ್ರೈ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಹಾಕಿಬಿಡ್ತೀನಿ. ಹಾಕಿ ಕಲಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಖಾರ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಂಡ್ಬಿಡ್ಬೇಕು. ಹಸಿ ಕಾಳು ಮಸಾಲ ಇದ್ದರೂ ಕೂಡ ಹಾಕ್ಕೊಂಡ್ಬಿಡಿ, ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ಚುನ್ಮುರಿ ಹಾಕಿ ಮಿಕ್ಸ್ ಮಾಡ್ತೀನಿ ನೋಡಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಮತ್ತು ಹಸಿ ಆನಿಯನ್ನು ಮತ್ತು ಟೊಮೆಟೊನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಕೊತ್ತಂಬರಿ ಕೂಡ ಹಾಕ್ಕೋಬೋದು, ಬಟ್ ನಾನಿಲ್ಲಿ ಹಾಕಿಲ್ಲ, ನನ್ನ ಕಡೆ ಇರಲಿಲ್ಲ ಅಂತ ನಾನು ಹಾಕಿಲ್ಲ, ನೀವು ಹಾಕ್ಕೊಳ್ಬೋದು. ನೋಡಿ, ರೆಡಿ ಆಯಿತು ಕಾಂದಾ ಚೋಡ. ನೀವು ಒಂದು ಸರಿ ಮಾಡಿಕೊಂಡು ತಿಂದು ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಸಿಗ್ತೀನಿ. ಬಾಯ್ ಬಾಯ್.